ನಡೆಯೋಣ.
ಒಬ್ಬ ಒಬ್ಬರು
ವನಿ- ವನಿತಾ ಹಿತ್ತಾಳೆ ಮಾಡ್ತಿದಾರಾ ಅಥವಾ ಅವರಿಂದ ಯಾರಾದ್ರೂ ಇದ್ದಾರಾ ಮೇಡಮ್ ಅಂತ?
ಸರ್, ಇದ್ದಾರೆ ಅಂತ ನಿಮ್ಗೆ ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತಿದ್ದೀನಿ.
ಬೇರೆಯವ್ರು ಯಾರು ಇದ್ದಾರಾ ಮೇಡಮ್?
ಹಾಂ, ಇದ್ದಾರೆ ಅಂತ ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತಿದ್ದೀನಿ. ಮುಂದೆ ಅದು ಯಾರಿದ್ದಾರೆ ಅಂತ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ನಿಮಗೆ.
ಮೇಡಮ್, ಒಂದು ಗಂಭೀರವಾದಂತ ಒಂದು ಆ, ಆ, ನಿಖಿಲ್
ಮೇಡಮ್, ಈ ಹಿಂದೆ ಒಂದು ಆರೋಪ ಮಾಡಿದ್ರಿ ಮೇಡಮ್, ಸೆಂಟ್ರಲ್ ಮಿನಿಸ್ಟರ್ ಒಬ್ಬರ ಕೈವಾಡ ಇದೆ ಅಂತ ಹೇಳ್ತಿದ್ರಿ ಹಿಂದೆ.
ಅದು ಯಾರು ಮುಂದೆ ಬರ ಮುಂದೆ ಗೊತ್ತಾಗುತ್ತಲ್ಲ ಬಿಡಿ, ಕೆಲವು ದಿನಗಳಾಗಲಿ.
ಅಲ್ಲ, ನಿಮ್ಗೆ
ಇವಾಗೆಲ್ಲ ಕೋರ್ಟಲ್ಲಿದೆ ಕೇಸು. ನಾನು ಮಧ್ಯದಲ್ಲಿ ಇವಾಗ ಅದ್ರ ಬಗ್ಗೆ ಏನು ಮಾತಾಡೋಕ್ಕೂ ನಂಗೆ ಇಷ್ಟಪಡಲ್ಲ.
ಮೇಡಮ್ ಮೇಡಮ್ ಇವತ್ತಿನ ಕಂಪ್ಲೇಂಟ್ ಏನೋ ವಿಚಾರಣೆಗೆ ಬಂದಿದಾರಲ್ಲ, ಆ ಕಂಪ್ಲೇಂಟ್ ಅಲ್ಲಿ ಒಂದು ಹೆಸರನ್ನ ಉಲ್ಲೇಖ ಮಾಡಿದ್ದಾರೆ ಮೇಡಮ್, ಕುಮಾರಸ್ವಾಮಿ ಮತ್ತೆ ನಿಖಿಲ್ ಅವರ ಹೆಸರಿದೆ.
ಹ್ಞೂ ಏನು ಹೆಸರು ಸರ್?
ನಿಮ್ಗೆ ಅವ್ರ ಪರಿಚಯ ಎಲ್ಲ ಹೇಗೆ?
ಸರ್, ಈ ವಿಷಯವಾಗಿ ಕುಮಾರಸ್ವಾಮಿ ಅವರೇ ಒಂದು ಮಾತು ಹೇಳಿದ್ದಾರೆ. ನನಗೆ ಅನಿತಾ ಕುಮಾರಸ್ವಾಮಿ ಅವರಾಗಲಿ, ನಿಖಿಲ್ ಕುಮಾರಸ್ವಾಮಿ ಅವರಾಗಲಿ, ನಾನು ಮೀಡಿಯಾಗಳಲ್ಲಿ ಪೇಪರ್ನಲ್ಲಿ ನೋಡಿರೋದು ಬಿಟ್ಟರೆ ಇದುವರೆಗೂ ನಾನು ಅವ್ರನ್ನ ಡೈರೆಕ್ಟಾಗಿ ನೋಡೇ ಇಲ್ಲ. ಮತ್ತು ನಾನು ಈ ಹಿಂದೆನೂ ಯಾವುದೇ ರಾಜಕಾರಣಿಗಳ ಹೆಸರನ್ನ ನಾನು ಎಲ್ಲೂ ಬಳಸಿಲ್ಲ, ಈಗಲೂ ಬಳಸಿಲ್ಲ, ಮುಂದೆನೂ ಬಳಸಲ್ಲ.
ಮಳವಳ್ಳಿಯ ಮಾಜಿ ಶಾಸಕರು ಒಂದು ಗಂಭೀರವಾದಂತ ಆರೋಪ ಮಾಡ್ತಾರೆ, ಆ, ಏನೋ ಇವ್ರಿಗೆ ನರೇಂದ್ರ ಸ್ವಾಮಿ ಅವರ ಚುನಾವಣೆಗೆ ನೀವು ಫಂಡ್ ಮಾಡಿದಿರಿ ಅಂತ.
ಫಂಡಿಂಗ್ ಮಾಡಲಾಗಿದೆ ಚುನಾವಣೆಗೆ. ಚುನಾವಣೆ ಟೈಮಲ್ಲಿ ಮಾಡಿದಿರ ಅಂತ.
ಯಾರು ಸರ್? ಮಳವಳ್ಳಿ ಮಳವಳ್ಳಿ
ಅನ್ನ ಅನ್ನದಾನಿ ಅನ್ನದಾನಿ ಅವರು ಒಂದು ಆರೋಪ ಮಾಡಿದ್ದಾರೆ ಮೇಡಮ್.
ಅಂದನ ಅನ್ನದಾನಿ ಅವರು
ಅನ್ನದಾನಿಯವರು.
ಹೌದೌದು, ನರೇಂದ್ರ ಸ್ವಾಮಿ ಅವರ ಚುನಾವಣೆಗೆ ಐಶ್ವರ್ಯಗೌಡ ಫಂಡ್ ಮಾಡಿದ್ದಾರೆ ಕಳೆದ ಎಲೆಕ್ಷನ್ ನಲ್ಲಿ ಅಂತ.
ನರೇಂದ್ರ ಸ್ವಾಮಿ ಅವರ ಚುನಾವಣೆಗೆ ನೀವು ಫಂಡ್ ಮಾಡಿದೀರಾ ಅಂತ, ಅದ್ರ ಬಗ್ಗೆ ಎಲ್ಲ ತನಿಖೆ ಆಗ್ಬೇಕು.
ಹಾಂ, ಈಗ ನರೇಂದ್ರ ಸ್ವಾಮಿಯವರು ನಮಗೆ ಈ ಸರಿ ಎಮ್ ಎಲ್ ಎ ಆದಮೇಲೆ ನಮ್ಮ ಮನೇಲಿ ಒಂದು ಫಂಕ್ಷನ್ ಮಾಡಿದಾಗ ನಮ್ಮಣ್ಣ ಅವ್ರನ್ನ ಇನ್ವೈಟ್ ಮಾಡಿದ್ದಾರೆ. ಅವರು ಆ ಫಂಕ್ಷನ್ಗೆ ಬಂದೋಗಿದ್ದಾರೆ ಅಷ್ಟೇ. ನಾನು ಎಲ್ರಿಗೂ ಎಲೆಕ್ಷನ್ಗೆ ಫಂಡ್ ಮಾಡ್ತಿದ್ದೀನಿ, ಫಂಡ್ ಅಷ್ಟೊಂದೆಲ್ಲ ದುಡ್ಡಿದ್ದಿದ್ರೆ, ನನಗೆ ಎಮ್ ಎಲ್ ಎ ಆಗೋ ಆಸೆ ಇದ್ದಿದ್ರೆ ನಾನೇ ಎಲೆಕ್ಷನ್ ನಿಂತ್ಕೋತಾ ಇದ್ದೆ. ಯಾರನ್ನೋ ಯಾರಿಗೋ ಹೋಗ್ಬಿಟ್ಟು ಫಂಡ್ ಕೊಟ್ಬಿಟ್ಟು ನೀವು ನಿಂತ್ಕೊಳ್ಳಿ ಅಂತ ಹೇಳ್ತಾ ಇದ್ದಿಲ್ಲ. ಅವರು ಅವರ ನಮ್ಮ ಮಧ್ಯೆ ಗೊತ್ತಿರೋದು ನನಗೆ ಅಷ್ಟೇ ವಿಷಯ. ಇನ್ನು ಅಂದಾನಿಯವ್ರು ಯಾಕೆ ಈ ಥರ ಮಾತಾಡಿದ್ರು ಅಂತ ನನಗೆ ಗೊತ್ತಿಲ್ಲ. ಯಾಕಂದರೆ ಅಂದಾನಿಯವರು ನನಗೆ ಎರಡು ಸಾವಿರದ ಹನ್ನೆರಡರಿಂದನೂ ಪರಿಚಯ ಇದ್ದಾರೆ ನನಗೆ. ಮತ್ತು ಫಂಕ್ಷನ್ಗೆ ಬರೀ ಕಾಂಗ್ರೆಸ್ ಅವ್ರು ಬಂದಿರೋದ್ರ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದಾರೆ, ಜೆ ಡಿ ಎಸ್ ಅವ್ರು ಬಂದಿರೋದು ಯಾಕೆ ಮಾತಾಡ್ತಾ ಇಲ್ಲ?
ಯಾರು ಬಂದಿದ್ರು ಮೇಡಮ್?
ಯಾಕೆ ಜೆ ಡಿ ಎಸ್ ಅವ್ರು ಯಾ ಈಗ ವಿಡಿಯೋ ಹಾಕ್ತಾ ವಿಡಿಯೋ ಕೊಟ್ಟಿದ್ದಾರಲ್ಲ, ನೀವು ಅವರನ್ನೇ ಕೇಳಿ. ಮುಂದೆ ಜೆ ಡಿ ಎಸ್ ಅವ್ರು ಯಾರ್ಯಾರು ಬಂದಿದ್ರು, ಬಿ ಜೆ ಪಿ ಅವ್ರು ಯಾರು ಬಂದಿದ್ರು, ಕಾಂಗ್ರೆಸ್ ಅವ್ರು ಯಾರು ಬಂದಿದ್ರು, ಬರೀ ಕಾಂಗ್ರೆಸ್ ಅವ್ರು ಬಂದಿರೋರು ಮಾತ್ರ ತೋರಿಸ್ತಾ ಇದ್ದಾರಲ್ಲ, ಜೆ ಡಿ ಎಸ್ ಅವ್ರನ್ನ ಯಾಕೆ ತೋರಿಸ್ತಾ ಇಲ್ಲ? ನೀವು
ಕಾಂಗ್ರೆಸ್
ಅಂದ ಅನ್ನ ಅಂದಾನಿ ಅವರು ಯಾವ ರೀತಿ ಪರಿಚಯ ಮಾಡುವ ಎರಡ್ ಸಾವಿರದ ಹನ್ನೆರಡರಿಂದ ಪರಿಚಯ
ಅವರನ್ನೇ ಕೇಳಿ. ಹಾಂ, ಎರಡು ಸಾವಿರದ ಹನ್ನೆರಡು ನನ್ನ ಮದುವೆಗೆ ಬಂದಿದ್ದಾರೆ ಅವರು, ಅಂದಾನಿಯವರು.
ಸರ್? ಅಂದಾನಿ
ಅವಾಗಿಂದನೂ ಅವ್ರ ಪರಿಚಯ ಇದ್ದಾರೆ. ಈವನ್ ಹೇಳಬೇಕು ಅಂತಂದರೆ ನನಗೂ ನರೇಂದ್ರ ಸ್ವಾಮಿ ಅವ್ರಿಗೂ ಯಾವುದೇ ವ್ಯವಹಾರಿಕ ಸಂಬಂಧಗಳಿಲ್ಲ. ಅವರು ಫಂಕ್ಷನ್ಗೆ ನಮ್ಮಣ್ಣ ಕರೆದಿದ್ದಾರೆ, ಅವ್ರು ಬಂದೋಗಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಆ ವ್ಯಕ್ತಿಗೂ ನಮಗೂ ಯಾವುದೇ ಪರಿಚಯ ಇಲ್ಲ. ಅದಕ್ಕಿಂತನೂ ಹೇಳಬೇಕು ಅಂದರೆ ಅಂದಾನಿಯವ್ರಿಗೂ ನಮಗೂ ಪರಿಚಯ ಇದೆ. ಅವ್ರು ಇವಾಗ ಏನು ಏನು ಹೇಳಿದ್ರು ಅಂದರೆ ಸರ್, ಅವರು ಫಂಡಿಂಗ್
ಫಂಡಿಂಗ್ ಫಂಡಿಂಗ್
ಫಂಡಿಂಗ್ ಮಾಡಿ ಚುನಾವಣೆ
ಫಂಡಿಂಗ್ ಬಗ್ಗೆ
ಎಲೆಕ್ಷನ್ಗೆ ಫಂಡಿಂಗ್ ಮಾಡಿದ್ದಾರೆ ಅಂತ.
ಫಂಡ್ ಮಾಡಿ.
ನನಗೆ ಅವ್ರಿಗೆ ಮಧ್ಯ, ಅಂದರೆ ಅಂದಾನಿಯವ್ರಿಗೂ ನಮಗೆ ಮಧ್ಯನೇ ವ್ಯಾವಹಾರಿಕ ಸಂಬಂಧ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.